ಕಾರಣ ಇತ್ತಂದ್ರೆ ಅದಕ್ಕೆ ಪರಿಣಾಮ ಇರ್ತದೆ. ಮೋಡಿತ್ತಂದ್ರೇನೆ ಮಳಿ ಬರ್ತದೆ, ಹೌದ್ರಿ? ಮಳಿ ಬಂತಂದ್ರೆ ಬೆಳೆ ಬರ್ತದೆ. ಇದೇ ಕಾರಣ ಪರಿಣಾಮ ಅಂತ. ಹಾಗಾಗಿ ಇವತ್ತು ಜೋಡೆತ್ತುಗಳು ಏನಾದರೂ ಉಳಿದಂತಂದ್ರೆ ಮಾತ್ರ ಈ ಒಂದು ಬಸವ ತತ್ವ ಅನ್ನುವಂಥದ್ದು ಉಳಿತದೆ ಅನ್ನುವಂಥದ್ದು. ಹಾಗಾಗಿ ನಾವು ಬೇರೆ ಬೇರೆ ನಿಟ್ಟಿನಲ್ಲಿ ಇವತ್ತು ಚಿಂತನೆಗಳು ಸಾಕಷ್ಟು ನಡೆದಿದ್ದಾವೆ. ಆದರೆ ಮೂಲ ಏನಿದೆ, ಇದು ಇವತ್ತಿನ ಆಧುನಿಕ ವಿಜ್ಞಾನ ಏನು ಹೇಳ್ತಾ ಇದೆ, ಆ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನ ಮಾಡ್ಕೊಂಡು ಮುಂದೆ ಹೋಗಲೇಬೇಕು ಅನ್ನುವಂಥದ್ದು. ಹಾಗಾಗಿ ಇವತ್ತೇನಾದರೂ ಒಂದು ಗ್ರಾಮ ಆರೋಗ್ಯವಂತವಾಗಿರ್ಬೇಕಾಗಿತ್ತು ಅಂತಂದ್ರೆ ಈ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಗ್ಲೇಬೇಕು ಅಂತ. ಅಂದ್ರೆ ಅರ್ಥ ಏನಪ್ಪಾ ಅಂದ್ರೆ, ಜೋಡೆತ್ತಿನ ಕೃಷಿಕರು ಇವತ್ತು ನಿಮ್ಮ ಊರಾಗ ಏನ್ ಒಂದೂರ ಎಪ್ಪತ್ತೇನು ಒಂದೂರ ಎಂಬತ್ತು ಜನ ಇದ್ದೀರಿ, ಆದ್ರೆ ಒಂದ್ ಸಂಖ್ಯೆ ಹೆಚ್ಚಿಗೆ ಆಯ್ತು ಅಂತಂದ್ರೆ ಬಸವ ತತ್ವ ಉಳಿಯಾಕತ್ತದ ಅಂತ ಅರ್ಥ, ಅಥವಾ ಬಸವ ಸಂಸ್ಕೃತಿ ಉಳಿಯಾಕತ್ತದ ಅಂತ ಅರ್ಥ. ಅದ್ರ ಸಂಖ್ಯೆ ಕಡಿಮೆ ಆಕೋತ ಬಂತು ಅಂತಂದ್ರೆ ಬಸವ ಸಂಸ್ಕೃತಿ ಅಥವಾ ಬಸವ ತತ್ವ ನಾಶ ಆಗಕತ್ತದ ಅಂತ ಅರ್ಥ. ಒಪ್ತೀರಿ ಇದನ್ರಿ? ಇದು ಸರಳವಾಗಿ ನಿಮ್ಗೆ ಹೇಳಕತ್ತಿದ್ದೀನಿ. ಹಾಗಾಗಿ ಇವತ್ತೇನಾದ್ರೂ ನಾವು ಬಸವ ತತ್ವ ಉಳಿಸ್ಬೇಕು ಜೋಡೆತ್ತಿನ ಕೃಷಿಕರ ಮುಖಾಂತರ ಅಂದ್ರೆ ಅದಕ್ಕೆ ಪೂರಕವಾದಂಥದ್ದು ಏನಾಗಬೇಕು, ಕಾನೂನು ಮತ್ತು ಯೋಜನೆ ಬರಬೇಕು ಅಂತ. ಅದು ಬರದೇ ಹೋದ್ರೆ ಖಂಡಿತವಾಗಿಯೂ ಕೂಡ ಇದನ್ನು ಉಳ್ಸಾಕ್ ಸಾಧ್ಯತೆ ಇಲ್ಲ. ಇವತ್ತು ಗ್ರಾಮಗಳಲ್ಲಿ ಅತಿ ಈಗ ಬಿ ಪಿ, ಶುಗರ್ ಅನೇಕ ರೋಗಗಳು ಮುಖ್ಯವಾಗಿ ಬರಕ್ ಕಾರಣ ಅಂತಂದ್ರೆ ಈ ಒಂದು ಜೋಡೆತ್ತಿನ ಕೃಷಿಕರು ನಾಶ ಆಗ್ತಾ ಇರೋದು. ಇತ್ತೀಚೆಗೆ ಒಂದು ಇಪ್ಪತ್ತ್ ಮೂವತ್ತು ಜನ ಒಮ್ಮೆಲೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಅದಕ್ಕೆ ಒಂದ್ ಬಗ್ಗೆ ಏನ್ ಮಾಡಿದ್ರು, ವರದಿಯನ್ನು ಸರ್ಕಾರಕ್ಕೆ ಒಪ್ಸಿರೋದು. ಅದರಲ್ಲಿ ಎಂಟರಿಂದ ಹತ್ತು ಜನಕ್ಕೆ ಯಾರಿಗೆ ಆಗಿದೆ ಅಂತಂದ್ರೆ ಆಟೋ ಡ್ರೈವರ್ಸಿಗೆ ಮತ್ತು ಕ್ಯಾಬ್ ಡ್ರೈವರ್ಸಿಗೆ, ಆಟೋ ಡ್ರೈವರ್ಸಿಗೆ ಕ್ಯಾಬ್ ಡ್ರೈವರ್ಸಿಗೆ. ಹಾಗಿದ್ರೆ ಒಂದ್ ಇವತ್ತೇನ್ ಮಾಡ್ಬೇಕಾಗಿದೆ, ವ್ಯತ್ಯಾಸವನ್ನ ನೋಡ್ಬೇಕು. ಈಗ ನಿಮ್ಮೂರಾಗೆ ಇರುವಂತವ್ರು ಒಂದ್ ನೂರು ಜನ ಜೋಡೆತ್ತಿನ ಕೃಷಿಕರನ್ನ ಆರೋಗ್ಯವನ್ನು ಪರೀಕ್ಷೆ ಮಾಡೋದು, ಒಂದ್ ನೂರು ಜನ ಆಟೋ ಡ್ರೈವರ್ಸ್ ಪರೀಕ್ಷೆ ಮಾಡೋದು, ಪಕ್ಕಾ ಗೊತ್ತಾಗೇ ಬಿಡ್ತದ ಇವ್ರ ಆರೋಗ್ಯ ಚಲೋ ಇರ್ಲೇಬೇಕು ಅಂತ. ಯಾವಾಗ ಇದು ನಂದಿ ಜೋಟಿ ಇರ್ತಾನ ಅದು ಆರೋಗ್ಯ ತಾನಾಗೆ ಏನೋ ಏನಾಗ್ತದೆ ಬಂದ್ಬಿಡ್ತದೆ ಅಂತ. ಈ ಬಗ್ಗೆ ಏನಾಗ್ಬೇಕಾಗಿದೆ, ವೈಜ್ಞಾನಿಕವಾಗಿ ಚಿಂತನೆಗಳಾಗ್ಬೇಕು ಅನ್ನೋದು. ಇನ್ನೊಂದು ಹೇಳೋದಾದ್ರೆ ಇವತ್ತೆಲ್ಲರ ಮನೆ ಅಡಿಗೆ ಮನೆಗಳು ಎದ್ರ ಮ್ಯಾಗ ನಡೆಯಕತ್ತಪ್ಪ ಅಂದ್ರೆ ಈ ರಷ್ಯಾದಿಂದ ಬರುವಂತ ಪೆಟ್ರೋಲ್ ಮ್ಯಾಗ, ಅಲ್ಲಿಂದ ಬರುವಂತ ಗ್ಯಾಸ್ ಮ್ಯಾಗ, ಅಥವಾ ಇರಾನ್ಲಿಂದ ಕಳಿಸೋರು ಗ್ಯಾಸ್ ಮ್ಯಾಗ ಬರ್ತಾ ಇರುವಂತದ್ದು. ಅದು ಏನಾದ್ರೂ ನಿಂತು ಅಂತಂದ್ರೆ ನಮ್ಮೆಲ್ಲ ಅಡಿಗೆ ಮನೆ ನಿಂದಿರ್ತಾವ, ಹೌದ್ರಿ? ಎಲ್ಲಾನು ಗ್ಯಾಸ್ ಮ್ಯಾಗ ನಡೆಯಕತ್ತೀವಿ. ಹಾಗಿದ್ರೆ ಇವತ್ತು ಏನೋ ಭೂಕಂಪ ಆಯ್ತು, ಮತ್ತೊಂದು ಏನಾದ್ರೂ ಅವಘಡ ಆಯ್ತು ಅಂತ ತಿಳ್ಕೊರಿ, ನಮ್ಮೆಲ್ಲ ಅಡಿಗೆ ಮನೆ ನಿಂದ್ರುವಂತ ಪರಿಸ್ಥಿತಿ ಬಂದದ ಅಂತ. ಹಾಗಾಗಿ ಇವತ್ತು ಎಂತ ನಮಗ್ ಶಕ್ತಿ ಅದಪ್ಪ ಅಂದ್ರೆ ನಮ್ಮ ಬಸವಣ್ಣಂದು ಅಂತಂದ್ರೆ ಇವತ್ತು ಎಷ್ಟೋ ಆಧುನಿಕ ವಿಜ್ಞಾನ ಮುಂದುವರೆದಿದೆ ಅಂತಂದ್ರೆ ಸಾಕಷ್ಟು ತಂತ್ರಜ್ಞಾನಗಳು ಬಂದಿದ್ದಾವೆ. ಅದು ಗ್ರಾಮ ಮಟ್ಟದಲ್ಲಿ ಏನಾದ್ರೂ ತಂದು ಸಮುದಾಯ ಆಧಾರಿತವಾಗಿ ಈ ಗ್ಯಾಸ್ ಅನ್ನು ಉತ್ಪಾದನೆಯನ್ನು ಹಳ್ಳಿಗಳಲ್ಲೇನೆ ಮಾಡ್ಬೋದು ಅಂತ. ಆ ರೀತಿ ಏನಾದ್ರೂ ಮಾಡದ್ದೇ ಆದ್ರೆ ಈಗೇನು ಗ್ಯಾಸ್ ಸಿಲಿಂಡರ್ ನಮ್ಮದೇನು ಬೇರೆ ದೇಶಗಳಿಂದ ಉತ್ಪಾದನೆ ಆಗಿ ಇಲ್ಲಿ ಬರ್ತದೋ, ನಮ್ಮ ದೇಶದಿಂದನೇ ನಮ್ಮ ಗ್ರಾಮದಿಂದನೇ ಬೇರೆ ದೇಶಕ್ಕೆ ಕೊಟ್ಟು ಕಳಿಸ್ಬೋದು.
ಅಂಥ ಶಕ್ತಿ ಏನಿದೆ ನಮ್ಮ ಬಸವಣ್ಣಲ್ಲಿ ಅದು. ಆದ್ರೆ ಇವತ್ತು ಆ ತಂತ್ರಜ್ಞಾನಗಳು ನಮ್ಮ ಗ್ರಾಮ ಮಟ್ಟದಲ್ಲಿ ಬರ್ತಾ ಇಲ್ಲ, ರೈತನ ಮಟ್ಟದಲ್ಲಿ ಬರ್ತಾ ಇಲ್ಲ. ಬರ್ಬೇಕಂತಂದ್ರೆ ಮುಖ್ಯವಾಗಿ ನಾವು ಕೇಳೋರು ತಯಾರಾಗಬೇಕು ಅಂತ. ಈಗ ಅಣ್ಣವ್ರು ಹೇಳಿದ್ರು ಅಂತಂದ್ರೆ ಅಲ್ಲಿ ಬೆಂಬಲ ಕೊಟ್ಟಾಗನೇ ನಮಗೇನಾಯ್ತು, ಇಂಥದ್ದೊಂದು ಕಾರ್ಯಕ್ರಮ ಆಯ್ತು. ಹಾಗಾಗಿ ಏನಾಯ್ತು, ಅವ್ರು ಬೆಂಬಲ ಕೊಡೋರ್ ಜೋಡಿ ಎಲ್ಲರೂ ಕೂಡ ಒಂದಾಗಬೇಕು ಅಂತ, ಹಿರಿಯರ ಜೋಡಿ. ಈ ರೀತಿ ಪ್ರತಿಯೊಂದು ಗ್ರಾಮದಲ್ಲಿ ಏನಾದರೂ ಚಿಂತನೆ ಮಾಡಿದ್ದೇ ಆಯ್ತು ಅಂತಂದ್ರೆ ಏನಾಗ್ತದೆ, ಈ ರೈತರ ಮನ್ಯಾಗ ಲಕ್ಷ್ಮಿ ಉಳ್ಯಾಕ ಸಾಧ್ಯತೆ ಅದ ಅಂತ. ಇವತ್ತು ರೈತರ ಮನ್ಯಾಗ ಯಾಕೆ ಲಕ್ಷ್ಮಿ ಉಳ್ಯಾಕತ್ತಿಲ್ಲ ಅಂತಂದ್ರೆ ಈ ಬಸವಣ್ಣ ನಮ್ಮಿಂದ ದೂರ ಆಗ್ತಾ ಇರುವಂಥದ್ದು. ಹಾಗಾಗಿ ನಾನು ಕೊನೆಯಲ್ಲಿ ಒಂದೇ ಒಂದು ಮಾತು ಹೇಳೋದಾದ್ರೆ, ಇವತ್ತು ಯಾಕೆ ಇಂಥ ಪಾದಯಾತ್ರೆ ಮಾಡಾಕತ್ತೀವಿ, ಇದು ಅನಿವಾರ್ಯ ಅಂತಂದ್ರೆ ಇದು ವೈಜ್ಞಾನಿಕವಾಗಿ ನಮಗೆ ತಿಳಿದು ಬಿಟ್ಟದ. ಇನ್ನು ಬಸವಣ್ಣ ನಾವು ಪೂಜೆ ಮಾಡಿದ್ರೆ ಇದು ಸಾಲದು, ಇದು ಜೀವಂತ ಬಸವಣ್ಣನ ಉಳಿಸ್ಲೇಬೇಕು ಅಂತ. ನಮ್ಮ ಮನಿ ದೇವರನ್ನ ಏನಾಗಿರೋದು ಈ ಮನಗುಳಿ ಬಸವಣ್ಣ. ಈಗ ನಾಳೆ ನಾನು ಬಸವಣ್ಣ ಗುಡಿಗೆ ಹೋದೆ ಅಂತಂದ್ರೆ ಒಂದು ನಿರ್ಧಾರ ಮಾಡೋದು, ಇಂಥ ಒಂದು ಯೋಜನೆ ಬಂದು ಒಂದು ಗ್ರಾಮದಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗೆ ಆಯ್ತಂದ್ರೆ ಮಾತ್ರ ಮತ್ತೊಮ್ಮೆ ಗುಡಿಗೆ ಹೋಗೋದು ಅಂತ ನೀವು ಅರ್ಥ ಮಾಡ್ಕೊಳ್ರಿ. ಅಂದ್ರೆ ಬಸವಣ್ಣಿಗೆ ಏನೋ ವಿರೋಧ ಅಂತ ಅಲ್ಲ ನಮಗೆ, ಅಂದ್ರೆ ಈ ಮಾಡೋ ಕೆಲಸದಲ್ಲೇ ಬಸವಣ್ಣದ ಅಂತ ನಿಮಗೆ ಹೇಳಕತ್ತದ್ದು. ಹಾಗಾಗಿ ಇಲ್ಲಿ ಏನಾಗಿದೆ, ಪ್ರತಿಯೊಬ್ಬರು ಜವಾಬ್ದಾರಿ ಅದ ಅಂತ. ಪ್ರತಿಯೊಬ್ಬರು ಇದರಲ್ಲಿ ಏನಿದೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ನಾವೆಲ್ಲರೂ ಕೂಡ ಒಂದುಗೂಡಿ ಒಂದು ಗ್ರಾಮ ಮುಂದುವರಿಬೇಕಾಗಿತ್ತು ಅಂದ್ರೆ ಈ ನಂದಿ ಸಂತತಿ ಉಳಿಬೇಕು. ಪಕ್ಷ ಭೇದ ಆಗಿರ್ಬೋದು ಅಥವಾ ಜಾತಿ ಭೇದ ಆಗಿರ್ಬೋದು, ಧರ್ಮ ಭೇದ, ಇವೆಲ್ಲನೂ ಮರೆತು ನಾವೇನ್ ಮಾಡ್ಬೇಕಾಗಿದೆ, ಈ ನಂದಿ ಸಂಪತ್ತು ಹೆಚ್ಚಿಗಾದ್ರೆ ಮಾತ್ರನೇ ನಮಗೆ ಒಳ್ಳೆ ಭವಿಷ್ಯ ಅದ ಅನ್ನುವಂಥದ್ದನ್ನ ವಿಚಾರ ಮಾಡಿ ನಾವು ಮುಂದುವರಿಯೋದೇನೆ ಬಸವ ತತ್ವ, ಅದೇ ಬಸವ ಸಂಸ್ಕೃತಿ ಅನ್ನುವಂಥ ವಿಚಾರವನ್ನ ನಾವು ಗ್ರಾಮದಿಂದ ಗ್ರಾಮಕ್ಕೆ ನಾವು ತಿಳಿಸ್ಕೋತಾ ತಿಳಿಸ್ಕೋತಾ ಇವತ್ತು ಹೊಂಟಿದೀವಿ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ವೈಜ್ಞಾನಿಕವಾಗಿ, ಯಾಕಂದ್ರೆ ವಿಜ್ಞಾನ ನಾವು ಮುಂದುವರೆದಿದೆ. ನಾ ಹೇಳುವಂಥ ವಿಚಾರವನ್ನ ಯಾವುದೇ ಜಗತ್ತಿನ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಕೂಡಿ ಹೋಗಿ ಇದನ್ನ ಬಗ್ಗೆ ಚಿಂತನೆ ಮಾಡ್ಬೋದು. ಯಾಕಂದ್ರೆ ನಾವು ಕೊಟ್ಟಿದ್ದೀವಿ ನಿಮಗೆ ಪಾಂಪ್ಲೆಟ್ ಅನ್ನು, ಇದು ಹೌದು ಅಲ್ಲೋ ಅನ್ನುವಂಥದ್ದು. ಅಷ್ಟು ವಿಜ್ಞಾನ ಮುಂದುವರೆದಿದೆ. ಹಾಗಾಗಿ ನಾವೆಲ್ಲರೂ ಕೂಡ ವಿಜ್ಞಾನದೊಂದಿಗೆ ಮುಂದೆ ಹೋಗೋಣ ಮತ್ತು ಎಲ್ಲರೂ ಕೂಡಿ ಚಿಂತನೆ ಮಾಡೋಣ.
ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಕೆಲವು ಮೂಲ ದಾಖಲೆಗಳು ಸಿಕ್ಕಿವೆ. ಅವು ಬಸವ ತತ್ವದ ವೈಜ್ಞಾನಿಕ ಚಿಂತನೆ ಬಗ್ಗೆ ಮಾತಾಡ್ತವೆ.
ಹೌದು, ಅದನ್ನ ತೈಲತತ್ವ ಅಂತ ಇನ್ನೊಂದು ವ್ಯವಸ್ಥೆ ಜೊತೆ ಹೋಲಿಕೆ ಮಾಡಿರೋದು ಕೂಡ ಇದೆ.
ಕರೆಕ್ಟ್. ಈ ಮಾಹಿತಿ ಬಂದಿರೋದು ಆಕ್ಚುಲಿ ಒಂದು ಪಾದಯಾತ್ರೆ ಹಿನ್ನೆಲೆಯಲ್ಲಿ. ನಂದಿ ಕೃಷಿ ಅಂದ್ರೆ ಎತ್ತುಗಳನ್ನು ಬಳಸಿ ಮಾಡೋ ಕೃಷಿ ಇದೆಯಲ್ಲ, ಅದಕ್ಕೆ ಬೆಂಬಲ ಕೇಳಿ ವಿಜಯಪುರದಿಂದ ಬೆಂಗಳೂರಿಗೆ ಆಗಸ್ಟ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುರುವಾಗೋ ಪ್ಲಾನ್ ಇದೆಯಂತೆ.
ಆಹಾ ಹೌದು. ಸೊ ಈ ಮೂಲಗಳ ಮುಖ್ಯ ಉದ್ದೇಶ ಏನು ಅಂದ್ರೆ, ಈ ಎರಡೂ ತತ್ವಗಳು, ಬಸವತತ್ವ ಮತ್ತು ತೈಲತತ್ವ, ಇವುಗಳ ನಡುವಿನ ವ್ಯತ್ಯಾಸಗಳನ್ನ ಹೇಳೋದು ಮತ್ತೆ ಅವು ಸಮಾಜ, ಸಂಪನ್ಮೂಲ, ಸಂಸ್ಕೃತಿ ಮೇಲೆ ಏನು ಪರಿಣಾಮ ಬೀರಬಹುದು ಅಂತ ಹೇಳೋದು.
ಹ್ಮ್ ಇಲ್ಲಿ ತೈಲತತ್ವ ಅಂದ್ರೆ ಏನು ಅಂತ ಸ್ಪಷ್ಟಪಡಿಸ್ಬಿಡೋಣ. ಮೂಲಭೂತವಾಗಿ ಪೆಟ್ರೋಲಿಯಂ ಆಧಾರಿತ ಶಕ್ತಿ ಅಲ್ವಾ?
ಹೌದು, ಪೆಟ್ರೋಲಿಯಂ ಶಕ್ತಿ ಮತ್ತೆ ಆಧುನಿಕ ಕೈಗಾರಿಕಾ ಕೃಷಿ ಪದ್ಧತಿಗಳು, ಆ ವ್ಯವಸ್ಥೆಯನ್ನೇ ತೈಲತತ್ವ ಅಂತ ಇಲ್ಲಿ ಕರೆದಿರೋದು.
ಸರಿ, ಹಾಗಾದ್ರೆ ಈ ಮೂಲಗಳ ಕೇಂದ್ರವಾದ ಏನು? ಮುಖ್ಯವಾಗಿ ಏನ್ ಹೇಳ್ತಾ ಇದ್ದಾರೆ?
ಅವ್ರು ಹೇಳೋದು, ಎತ್ತುಗಳನ್ನ ಬಳಸಿ ಕೃಷಿ ಮಾಡೋ ನಂದಿ ಕೃಷಿಕರು ಇದಾರಲ್ಲ, ಅವರೇ ಬಸವ ತತ್ವದ ಅಡಿಪಾಯ ಅಂತ.
ಓಹೋ,
ಮತ್ತೆ ಇದು ಸಮಾಜದ ಒಳಿತಿಗೆ ಒಳ್ಳೇದು, ಇದನ್ನ ಆಧುನಿಕ ವಿಜ್ಞಾನ ಕೂಡ ಒಪ್ಪುತ್ತೆ ಅಂತ ಪ್ರತಿಪಾದಿಸ್ತಾರೆ.
ಇದು ಇದು ಕುತೂಹಲ ಕೆರಳಿಸುತ್ತೆ. ಅಂದ್ರೆ ಹೇಗೆ ಈ ಹೋಲಿಕೆ ಮಾಡಿದ್ದಾರೆ ಇವೆರಡಕ್ಕೂ?
ಖಂಡಿತ. ಮೂಲಗಳು ಸ್ಪಷ್ಟವಾಗಿ ವ್ಯತ್ಯಾಸಗಳನ್ನ ಗುರುತಿಸಿವೆ. ಮೊದಲನೇದಾಗಿ ಶಕ್ತಿಯ ಮೂಲ.
ಹ್ಮ್ ನಂದಿ ವರ್ಸೆಸ್ ತೈಲ.
ಅದೇ. ಆಮೇಲೆ ಸಂಪನ್ಮೂಲ ಬಳಕೆ. ನವೀಕರಿಸಬಹುದಾದ ಸಂಪನ್ಮೂಲ ಬಸವತತ್ವದಲ್ಲಿ, ನವೀಕರಿಸಲಾಗದ ಸಂಪನ್ಮೂಲ ತೈಲತತ್ವದಲ್ಲಿ ಅಂತ.
ಓಕೆ.
ಅಧಿಕಾರ ಮತ್ತು ಸಂಪತ್ತು ಹೇಗೆ ಹಂಚಿಕೆಯಾಗಿದೆ ಅನ್ನೋದು ಕೂಡ, ವಿಕೇಂದ್ರೀಕೃತ ಮತ್ತು ಕೇಂದ್ರೀಕೃತ.
ಅಂದ್ರೆ ಒಂದು ಕಡೆ ಅಧಿಕಾರ ಹಂಚೋಗಿರುತ್ತೆ, ಇನ್ನೊಂದು ಕಡೆ ಒಂದೇ ಕಡೆ ಸೇರಿರುತ್ತೆ ಅಂತ.
ನಿಖರವಾಗಿ. ಆಮೇಲೆ ಅವಲಂಬನೆ ವಿಷಯದಲ್ಲಿ ಸ್ವಾವಲಂಬಿ ವರ್ಸಸ್ ಪರಾವಲಂಬಿ.
ಸರಿ.
ಕೊನೆಯದಾಗಿ ಸಮಾಜದ ಆರೋಗ್ಯ. ಒಂದು ಆರೋಗ್ಯಯುತ ಸಮಾಜ, ಇನ್ನೊಂದು ರೋಗಗ್ರಸ್ತ ಸಮಾಜ ಅಂತ ಹೋಲಿಸಿದ್ದಾರೆ.
ಅಬ್ಬಾ, ಹಾಗಾದ್ರೆ ಇದು ಬರೀ ಕೃಷಿ ವಿಧಾನದ ಆಯ್ಕೆ ಅಷ್ಟೇ ಅಲ್ಲ, ಇದೊಂದು ಸಂಪೂರ್ಣ ಜೀವನ ದೃಷ್ಟಿಕೋನಗಳ ನಡುವಿನ ಆಯ್ಕೆಯನ್ನು ಹಾಗೆ ಕಾಣಿಸ್ತಿದೆ. ಹೌದು.
ಮತ್ತೆ ಈ ದಾಖಲೆಗಳಿದೆಯಲ್ಲ, ಬಸವಣ್ಣನವರ ಕಾಯಕ ಮತ್ತು ಸಮಾನತೆಯ ತತ್ವಗಳನ್ನ ನಂದಿ ಕೃಷಿಯ ಸ್ವಾವಲಂಬನೆ ಮತ್ತು ವಿಕೇಂದ್ರೀಕೃತ ಸ್ವರೂಪಕ್ಕೆ ಲಿಂಕ್ ಮಾಡ್ತವೆ.
ಹ್ಮ್ ಓ, ಹಾಗಾಗಿನೇ ಅವರು ಸರ್ಕಾರಕ್ಕೆ ಕೆಲವು ಬೇಡಿಕೆಗಳನ್ನ ಇಟ್ಟಿರೋದು.
ಅದೇ ಕಾರಣಕ್ಕೆ ಕೆಲವು ನಿರ್ದಿಷ್ಟ ನೀತಿಗಳನ್ನ ಜಾರಿಗೆ ತನ್ನಿ ಅಂತ ಒತ್ತಾಯ ಮಾಡೋ ಪ್ರಸ್ತಾಪ ಇದೆ.
ಯಾವ ಥರದ ನೀತಿಗಳು? ಏನ್ ಕೇಳ್ತಿದ್ದಾರೆ?
ಮುಖ್ಯವಾಗಿ ಮೂರು ಬೇಡಿಕೆಗಳನ್ನ ನೋಡಬಹುದು. ಒಂದು, ನಂದಿ ಕೃಷಿಕರಿಗಾಗಿ ಮುಂದಿನ ಹತ್ತು ವರ್ಷಗಳ ಕಾಲ ರಾಜ್ಯ ಬಜೆಟ್ನ ಹತ್ತು ಪರ್ಸೆಂಟ್ ಮೀಸಲಿಡಬೇಕು ಅಂತ.
ಹತ್ತು ಪರ್ಸೆಂಟ್.
ಓಕೆ.
ಎರಡನೇದು, ಪ್ರತಿ ಜೋಡಿ ಎತ್ತುಗಳನ್ನ ಸಾಕಾಣಿಕೆ ಮಾಡೋಕೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಬೇಕು ಅಂತ.
ಹನ್ನೊಂದು ಸಾವಿರ ಪ್ರತಿ ತಿಂಗಳು.
ಹೌದು.
ಮೂರನೇದು, ಮಣ್ಣು ಉಳಿಸಿ ಅಭಿಯಾನ ಇದೆಯಲ್ಲ, ಅದರ ಅಂಶಗಳನ್ನ ಸರಿಯಾಗಿ ಜಾರಿಗೊಳಿಸಬೇಕು ಅಂತ.
ಗಮನಿಸಬೇಕಾದ ಅಂಶ ಅಂದ್ರೆ ಈ ನೀತಿಗಳನ್ನ ನೇರವಾಗಿ ಬಸವ ಸಂಸ್ಕೃತಿಯ ರಕ್ಷಣೆಗೆ ಜೋಡಿಸಿದ್ದಾರೆ ಅಲ್ವಾ?
ನೀರು, ಆಹಾರ, ಬೆಳೆ ವೈವಿಧ್ಯತೆ, ಜೀವ ವೈವಿಧ್ಯತೆ, ದೇಸಿ ಹಸುಗಳು, ಕೂಡುಕುಟುಂಬ, ಸಂಸ್ಕೃತಿ, ಉದ್ಯೋಗ.
ಓಕೆ.
ಅಷ್ಟೇ ಅಲ್ಲ, ಸಂವಿಧಾನ, ಧರ್ಮ ಇವೆಲ್ಲ ಸಂರಕ್ಷಣೆ ಆಗ್ತವೆ ಅಂತ ಹೇಳಲಾಗಿದೆ.
ಸಂರಕ್ಷಣೆ, ಸರಿ.
ಇದಕ್ಕೆ ವಿರುದ್ಧವಾಗಿ ತೈಲತತ್ವದಲ್ಲಿ, ಅಂದ್ರೆ ಈಗಿನ ಪೆಟ್ರೋಲಿಯಂ ಆಧಾರಿತ ಪದ್ಧತಿಯಲ್ಲಿ ಇವೆಲ್ಲವೂ ನಾಶ ಆಗ್ತವೆ ಅಂತ ವಾದ ಮಾಡಲಾಗಿದೆ.
ಅಂದ್ರೆ ಇವರ ಪ್ರಕಾರ ಸಾಂಪ್ರದಾಯಿಕ ಕೃಷಿಯನ್ನ ಬೆಂಬಲಿಸೋದು ಕೇವಲ ಆರ್ಥಿಕ ಅಥವಾ ಪರಿಸರದ ಪ್ರಶ್ನೆ ಅಲ್ಲ.
ಖಂಡಿತ ಅಲ್ಲ.
ಅದು ನಮ್ಮ ಸಮಾಜದ ರಚನೆ, ನಮ್ಮ ಸಾಂವಿಧಾನಿಕ ಮೌಲ್ಯಗಳು, ಇವುಗಳ ರಕ್ಷಣೆಗೆ ಸಂಬಂಧಿಸಿದ್ದು ಅಂತ ಹೇಳ್ತಿದ್ದಾರೆ.
ಹೌದು, ಇದು ತುಂಬಾ ಆಳವಾದ ಮಾತು. ಮತ್ತೆ ಈ ವಾದಕ್ಕೆ ಇನ್ನೊಂದು ಸಾಂಸ್ಕೃತಿಕ ಆಯಾಮ ಕೂಡ ಕೊಡ್ತಾರೆ ಗೊತ್ತಾ?
ಹೇಗೆ?
ಭಾರತೀಯ ಸಮಾಜದಲ್ಲಿ ನಂದಿಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅಂತ ತೋರ್ಸೋಕೆ ಉದಾಹರಣೆಗಳನ್ನ ಕೊಡ್ತಾರೆ.
ಓ ಹೌದಾ? ಯಾವ ತರಹದ ಉದಾಹರಣೆಗಳು?
ನಮ್ಮ ಸಂವಿಧಾನದ ಮೊದಲ ಪುಟದ ಮೇಲೆ ಒಂದು ಮುದ್ರೆ ಇದೆಯಲ್ಲ?
ಹೌದು, ಅಶೋಕ ಸ್ತಂಭದ ಕೆಳಗೆ.
ಅದರಲ್ಲಿ ನಂದಿ ಇದೆ ಅಂತಾರೆ.
ಆಹಾ.
ಕೆಲವು ರಾಜಕೀಯ ಪಕ್ಷಗಳ ಚಿಹ್ನೆಗಳು ಈಗಿಲ್ದಿದ್ರೂ ಹಿಂದೆ ಇದ್ವೋ, ಮೊನ್ನೆ ಸುದ್ದಿಯಲ್ಲಿದ್ದ ಸೆಂಗೋಲ್, ಆ ರಾಜದಂಡದ ಮೇಲೆ ನಂದಿ ಇದೆ.
ಹ್ಮ್. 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 ಆಹಾ.
ಕೆಲವು ಯೂನಿವರ್ಸಿಟಿಗಳ ಲಾಂಛನಗಳಲ್ಲಿ ನೋಡಬಹುದು.
ಹೌದು ಹೌದು.
ಮನೆ ಪೂಜೆಗಳಲ್ಲಿ ಬಸವಣ್ಣನವರ ವಚನಗಳ ಅಂಕಿತನಾಮ ಕೂಡಲ ಸಂಗಮ ದೇವ ಅನ್ನೋದ್ರಲ್ಲಿರೋ ನಂದಿ ಉಲ್ಲೇಖ.
ಹ್ಮ್. ಆಹಾ.
ದೇವಸ್ಥಾನಗಳಲ್ಲಿ, ಹಬ್ಬಗಳಲ್ಲಿ ಹೀಗೆ ಹಲವು ಕಡೆ ನಂದಿಯ ಪ್ರಾಮುಖ್ಯತೆಯನ್ನ ಎತ್ತಿ ತೋರಿಸ್ತಾರೆ.
ಓಕೆ, ಹಾಗಾದ್ರೆ ಈ ಎಲ್ಲಾ ಉದಾಹರಣೆಗಳನ್ನ ಯಾಕೆ ಕೊಡ್ತಿದ್ದಾರೆ? ನಂದಿ ಕೃಷಿ ಅನ್ನೋದು ಬರೀ ವ್ಯವಸಾಯ ಅಲ್ಲ, ಅದು ನಮ್ಮ ಸಂಸ್ಕೃತಿಯ ಒಂದು ಭಾಗ ಅಂತ ಹೇಳೋಕ್ನಾ?
ಖಚಿತವಾಗಿ ಅದನ್ನೇ ಬಲಪಡಿಸೋಕೆ ಪ್ರಯತ್ನಿಸ್ತಿದ್ದಾರೆ.
ಹ್ಮ್.
ಕೃಷಿ ಪದ್ಧತಿ ನಮ್ಮ ಸಾಂಸ್ಕೃತಿಕ ಅಸ್ಮಿತೆಯ ಜೊತೆ ಬೆರೆತ್ ಹೋಗಿದೆ ಅನ್ನೋದು ಅವರ ವಾದ.
ಸರಿ.
ನಂದಿ ಕೃಷಿ ತಂತ್ರಜ್ಞಾನವನ್ನ ನಾವು ಪ್ರೋತ್ಸಾಹಿಸಿದ್ರೆ ನಮಗೆ ಒಳ್ಳೆ ಸತ್ವಯುತ ವೈವಿಧ್ಯಮಯ ಆಹಾರ ಉತ್ಪನ್ನಗಳು ಸಿಗುತ್ತೆ, ಜೊತೆಗೆ ಬಯೋಗ್ಯಾಸ್ ಉತ್ಪಾದನೆ ಮಾಡಬಹುದು.
ಹ್ಮ್. ಹ್ಮ್. ಆಹಾ.
ಇದರಿಂದ ಹಳ್ಳಿಗಳು ಸ್ವಾವಲಂಬಿಯಾಗ್ತವೆ ಮತ್ತು ಅಂತಿಮವಾಗಿ ರಾಷ್ಟ್ರವೇ ಸ್ವಾವಲಂಬಿ ಆಗುತ್ತೆ ಅನ್ನೋದು ಅವರ ಅಭಿಪ್ರಾಯ.
ಹ್ಮ್. ಓಕೆ, ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ನಾವು ಮುಖ್ಯವಾಗಿ ಗಮನಿಸಿದ್ದು ಏನು ಅಂದ್ರೆ, ಈಗಿನ ತೈಲ ತತ್ವ ಆಧಾರಿತ ವ್ಯವಸ್ಥೆಗೆ ಒಂದು ಪರ್ಯಾಯವಾಗಿ ಬಸವತತ್ವದ ಜೊತೆ ಸೇರ್ಕೊಂಡಿರೋ ನಂದಿ ಕೃಷಿಯನ್ನ ಪ್ರಸ್ತಾಪ ಮಾಡ್ತಿದ್ದಾರೆ.
ಹ್ಮ್ ಹೌದು, ಇದನ್ನ ವೈಜ್ಞಾನಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಮಹತ್ವದ್ದು ಅಂತ ಹೇಳ್ತಿದ್ದಾರೆ.
ಅದಕ್ಕೆ ಪೂರಕವಾಗಿ ಕೆಲವು ನೀತಿಗಳನ್ನು ಸೂಚಿಸಿದ್ದಾರೆ, ಸಾಂಸ್ಕೃತಿಕ ಉಲ್ಲೇಖಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿದ್ವಿ.
ಹೌದು, ಇದು ಖಂಡಿತವಾಗಿಯೂ ಒಂದು ದೊಡ್ಡ ಬದಲಾವಣೆಯ ಪ್ರಸ್ತಾಪ. ಈಗಿನ ಸಿಸ್ಟಮ್ನಿಂದ ಈ ಹೇಳಿದ ಮಾಡೆಲ್ಗೆ ಹೋಗೋದು ಎಷ್ಟು ಸರಿ, ಅದರ ಪರಿಣಾಮಗಳೇನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ.
ಖಂಡಿತ. ಕೊನೆಯದಾಗಿ ಒಂದು ಆಲೋಚನೆಗೆ ಹಚ್ಚುವ ವಿಷಯ ಅಂದ್ರೆ, ಈ ದಾಖಲೆಗಳು ಹೇಳೋ ಹಾಗೆ ಕೃಷಿ ಪದ್ಧತಿಗಳಿಗೂ ಒಂದು ಸಮಾಜದ ಅಥವಾ ರಾಷ್ಟ್ರದ ಸಂಸ್ಕೃತಿ, ಆಧ್ಯಾತ್ಮಿಕತೆ, ಮೂಲ ಮೌಲ್ಯಗಳಿಗೂ ನಿಜವಾಗ್ಲೂ ಅಷ್ಟು ಆಳವಾದ ಸಂಬಂಧ ಇದೆಯಾ?
ಹ್ಮ್ ಹೌದು.
ಈ ಮೂಲಗಳು ಕೊಟ್ಟಿರೋ ಎಲ್ಲಾ ಸಾಂಸ್ಕೃತಿಕ ಚಿಹ್ನೆಗಳನ್ನು ನೋಡಿದ್ರೆ ಅವರ ದೃಷ್ಟಿಕೋನದಲ್ಲಿ ಕೃಷಿ ಪದ್ಧತಿಗಳು ನಮ್ಮ ರಾಷ್ಟ್ರೀಯ ಅಸ್ಮಿತೆಯ ಜೊತೆ ಎಷ್ಟು ಆಳವಾಗಿ ಹೆಣೆದುಕೊಂಡಿವೆ.
ಹ್ಮ್.
ಇದು ನಾವು ನೀವು ಯೋಚಿಸಬೇಕಾದ ಒಂದು ಪ್ರಶ್ನೆ ಅನ್ಸುತ್ತೆ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.